ಓಂ ಸಿನಿಮಾ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕನ್ನಡ ಚಿತ್ರರಂಗದಲ್ಲಿ ಹಲವಾರು ಮೈಲಿಗಲ್ಲು ಸಾಧಿಸಿದ ಸಿನಿಮಾ ಅದು. ಈ ಸಿನಿಮಾನ ಉಪೇಂದ್ರ ಅವರು ಡೈರೆಕ್ಟ್ ಮಾಡಿದ್ರು. ಈ ಸಿನಿಮಾ ರಿಲೀಸ್ ಆಗಿ ಇಷ್ಟು ವರ್ಷದ ಮೇಲೆ ಒಂದು ಇಂಟ್ರೆಸ್ಟಿಂಗ್ ಸುದ್ದಿ ಹೊರಬಿದ್ದಿದೆ. ಅದೇನಪ್ಪ ಅಂದರೆ, ಓಂ ಚಿತ್ರದಲ್ಲಿ ಈಗಿನ ಜನ್ರೇಷನ್ ನಟರಾದ ಯುವ ರಾಜ್ಕುಮಾರ್ ಹಾಗೂ ವಿನಯ್ ರಾಜ್ಕುಮಾರ್ ಅವರು ನಟಿಸಿದ್ರಂತೆ. ಅದು ಯಾವ ಪಾತ್ರ ಅಂತ ಗೊತ್ತಾದರೆ ನೀವು ಅಚ್ಚರಿ ಬೀಳ್ತೀರಾ. ಬನ್ನಿ, ಅದು ಯಾವ ಪಾತ್ರ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ. ಓಂ ಸಿನಿಮಾ 1995 ಮೇ 19ರಂದು ರಿಲೀಸ್ ಆಗಿತ್ತು. ಅಚ್ಚರಿಯ ಸಂಗತಿ ಅಂದರೆ ಈ ಸಿನಿಮಾ 550ಕ್ಕೂ ಹೆಚ್ಚು ಬಾರಿ ರೀ ರಿಲೀಸ್ ಆಗಿ ಯಶಸ್ವಿ ಪ್ರದರ್ಶನ ಕಂಡಿದೆ. ಇದು ಓಂ ಚಿತ್ರಕ್ಕಿರುವ ತಾಕತ್ತು. ಈ ಸಿನಿಮಾದಲ್ಲಿ ಈಗಿನ ನಾಯಕರಾಗಿರುವ ವಿನಯ್ ರಾಜ್ಕುಮಾರ್ ಹಾಗೂ ಯುವ ರಾಜ್ಕುಮಾರ್ ನಟಿಸಿದ್ರಂತೆ. ಅದು ಯಾವ ಸೀನ್ ಅಂದರೆ ಕ್ಲೈಮ್ಯಾಕ್ಸ್ನಲ್ಲಿ ಬರೋ ಸೀನ್. ಕ್ಲೈಮ್ಯಾಕ್ಸ್ನಲ್ಲಿ ಕಾಣಿಸಿಕೊಳ್ಳುವ ಎರಡು ಮಕ್ಕಳು ವಿನಯ್ ಹಾಗೂ ಯುವ. ಇದನ್ನು ಹೇಳಿದ್ದು ಬೇರೆ ಯಾರೂ ಅಲ್ಲ, ಡಾಕ್ಟರ್ ಶಿವರಾಜ್ ಕುಮಾರ್ ಅವರು. ಆ ಕಾಲದಲ್ಲಿ ಇವರು ಇನ್ನೂ ಚಿಕ್ಕ ಹುಡುಗರಾಗಿದ್ದರು. ಪುಟ್ಟ ಪಾತ್ರಕ್ಕೆ ಇವರಿಬ್ಬರು ಸರಿ ಹೋಗ್ಬೋದು ಅಂತ ಅವ್ರನ್ನ ಕರ್ಕೊಂಡ್ಬಂದು ಈ ಸೀನನ್ನ ಮಾಡಿಸಿದ್ರು. ಈ ಸಿನಿಮಾದಲ್ಲಿ ನಟಿಸಿರೋದು ಇವರಿಬ್ಬರೇ ಹೌದು ಅಲ್ವೋ ಅಂತ ತುಂಬ ಜನಕ್ಕೆ ಡೌಟ್ ಇತ್ತು. ಶಿವಣ್ಣನವರೇ ಹೇಳಿರೋದ್ರಿಂದ ಇದು ನಂಬಲೇಬೇಕಾಗುತ್ತೆ. ಅಷ್ಟೇ ಅಲ್ಲದೆ ಅದು ಸೂಕ್ಷ್ಮವಾಗಿ ಗಮನಿಸಿದ್ರೆ ಇವರೇ ಅನ್ನೋದು ಮುಖಲಕ್ಷಣಗಳಿಂದ ಗೊತ್ತಾಗುತ್ತೆ. ಇವತ್ತಿನ ಮಾಹಿತಿ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda.